Hi friends, welcome back to my channel. ನಮ್ಮ ಆಂಟಿ ಮನೆಯಲ್ಲಿ ಮನೆ ದೇವ್ರು ಮಾಡಿದ್ವಿ. ಎಲ್ಲರೂ ನಮ್ಮ ಫ್ಯಾಮಿಲೀಸ್ ಎಲ್ಲ get together ಆಗಿ ನಾವೇ ಎಲ್ಲ ಅಡುಗೆ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ದೀವಿ. ನೋಡಿ ನನ್ನ ಚಾನಲ್ನ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಏನು ಮಾಡಬೇಕು ಹಿಂಗೆ ಅಂತ ಎಲ್ಲ ಹೇಳಿ ಫ್ರೆಂಡ್ಸ್.
ಬಾರೆ.
ಚೀನಾ, ಇಲ್ಲೇ ಪೂಜೆ ಮಾಡೋದು, ಇಲ್ಲಿ ಬರ್ಬೇಡ ಚೀನಿ, ಅಲ್ಲೇ ಆಟಾಡು.
ಮಾಡ್ಬೇಕು ಬಾ ಅಂತ ಬಾ.
ಅಯ್ಯೋ ಆಂಟಿ, ನೋಡ್ಬಿಟ್ಟೆ ನೀನು.
ಗೊತ್ತಲ್ಲ.
ಅದಕ್ಕೆಲ್ಲ ಗಲೀಜಾಗುತ್ತೆ. ಏ ಬಾಯ್ ಕಡೆ ಇಷ್ಟೊಂದು. ಏ. ಅಯ್ಯೋ. ಆಂಟಿ.
ಚೀನಾ, ನಾನು ಏನ್ ಹೇಳ್ದೆ? ಇಲ್ಲಿ ಬರ್ಕೂಡ್ದು ಪೂಜೆ ಮಾಡೋದು.
ಇಲ್ಲಿ ಮಾತ್ರ.
ಏನ್ ಹಾಕ್ಬಾರ್ದು, ಏನ್ ಹಾಕ್ಬಾರ್ದು ನಿಮ್ಗೆ?
ಮತ್ತೆ ನೀವ್ ಹೆಂಗ್ ಹಾಕ್ತಿದ್ದೀರಾ?
ಫಸ್ಟ್ ನೀನು ಬೇರೆ.
ಆಮೇಲೆ.
ಅದು ಕಾಫಿ.
ಯಾಕೆ ನಗ್ತಿದೀಯಾ? ಏನು ನಗ್ತಿದೀಯಾ ಹೇಳು.
ರೋಸ್ ಕೊಡಿ.
ಅಲ್ಲಿ ಕೊಡು ದೇವರಿಗೆ ಒಳಗಡೆ ಅಲ್ಲಿ
ಅಲ್ಲಿ ತುಳಸಿ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ. ತಗೊಂಡು ರಂಗೋಲಿ ಮೇಲೆ ಹಾಕ್ಬೇಕು.
ಇಂದಮ್ಮ.
ಪೂಜೆ ಮಾಡಿದ್ರೆ ನಮ್ಮ ಕೋಳಿಗೆ ತೀರ್ಥ ಕೊಡ್ಬೇಕು.
ನಾವು ಕಾಯಿ ಹೊಡಿತೀವಲ್ಲ.
ಅದೇ ಸಾಕಲ್ಲ.
ಹ್ಞೂ, ಇಂದ ಏನು ಎಷ್ಟು ಕವಿ.
ಹಾಂ, ಇಟ್ಟಿದ್ದೇವೆ.
ಅದಕ್ಕೆ ಇಡು ಬ್ಯಾಗಲ್ಲಿ, ಅಲ್ಲಾದ್ರೂ ದೇವ್ರ ಮೇಲೆ ಇಡಲಿ.
ಕೊಡು.
ಇದು ವಿಷಯ.
ತೋರೆ.
ಕೊಡು ಮಗಳು.
ಸಾಮಾನ್ಗೆ ಕೊಡ್ಲಾ? ಕೊಡಿ ಅಮ್ಮ.
ಸಾಮಾನು
ಮೇಲಕ್ಕೆ ಆ ಕಡೆ ಕೆಳಗೆ.
ಇದಕ್ಕೂ ಸುತ್ತು. ಮುರಿಯೋಕ್ಕಾಗಲ್ಲ ಅದು.
ಹೌದಾ?
ಆಚೆ ಕೊಟ್ಟು ಸುತ್ತಬಿಡು ಮೇಲಕ್ಕೆ ಹಾಕ, ಅದ್ರ ಮೇಲೆ ಹಿಂಗೆ ತಗ್ಲಾಕು ಒಳಗಡೆಯಿಂದ.
ಆಗಲ್ಲ ಅದು.
ಎಷ್ಟು ಹಿಂಗೆ ತಿರುಗಿಸಿ ಮೇಲಕ್ಕೆ ತಗ್ಲಾಕು.
ಬೀಳುತ್ತೆ ಬೀಳುತ್ತೆ.
ಎಲ್ಲೊಂದು
ಎಲ್ಲಿದ್ದೀರಾ ಸರ್?
ಅಲ್ಲ, நம்ம எண்ணெய் குடுக்கல, நம்ம ரெண்டு சாமி வைக்கிறோமே, அதுக்கு தான் கேட்டேன்.
ಯಾಕಂಕಲ್? ಹಾಂ ಹಾಂ, ಹೌದ್ರಾ? ಆಂಟಿನೂ ಇದ್ದಾರಾ ಜೊತೆಗೆ?
முனேஸ்வர
ಇಲ್ಲಿ ಒಂದೇ ಅಲ್ವಾ ಇರೋದು?
ಮಾಡ್ತಾ ಇದ್ದೀವಿ, ಮಾಡ್ಕೊಂಡು ಮನೆಗೆ ಹೋಗ್ತಾನೆ ಟೈಮ್.
ನೀವು ಅದಕ್ಕೆ ಹೊಂಟ್ರಲ್ಲಿಯಾ?
அதுக்கு வந்துருச்சு அதுக்கு.
ಓಮ್ಮ ತಾಯಿ.
ಹಾಂ ಸರ್, ಆಂಟಿನೂ ಇದ್ದಾರಾ?
ಅದು ಒಂದು ಕೊಯ್ಲದನ.
ಹಾಂ, ಸರಿ ಸರಿ.
ಬಾಯ್ ತಂದ್ರೆ ನಿಲ್ಸು, ನಾನು ಎದ್ದು ಬಿಡ್ತೀನಿ, ಕುತ್ಕೊಂಡ್ರೆ ಕೆಲಸ ಮಾಡ್ತೀನಿ.
ಆಂಟಿ, ಕಾಯಿ ಕಲ್ಲ ನಿಮ್ಮ ಕೈ ಕಡೆ, ಈ ಕಡೆ, ಈ ಕಡೆ ಆಂಟಿ, ಆ ಕಡೆ, ಈ ಕಡೆ ಆಂಟಿ. ಅದೇ ಆಂಟಿ, ಅಲ್ಲ ಇಡ ಆಂಟಿ.
ಸ್ವಾಮಿ ಸ್ವಾಮಿ.
ಯಪ್ಪ,
ಓ ಓ ಓ ಓ.
ಒಂದು ಜಲ್ದಿ ಜಲ್ದಿ ಅಪ್ಪೋ ಬರ ಕೋಳಿ ನೀನೇ ಮರ್ಡರ್ ಮಾಡೋದು ಇವತ್ತು. ಎಕ್ಸಾಮ್ ಆಗೋಯ್ತಾ ನಿಂದೆಲ್ಲ? ಇನ್ನೂ ಎಷ್ಟೈತೆ? ಎಷ್ಟು ಎಕ್ಸಾಮ್ ಬರ್ತಿದ್ಯಾ ನೀನು? ಫಸ್ಟ್ ಸಬ್ಜೆಕ್ಟಾ?
ನಾನು ಬಿದ್ದು ಬಿದ್ದು.
ಎಲ್ಲ ಆ ಸಬ್ಜೆಕ್ಟ್, ಫಸ್ಟ್ ಸಬ್ಜೆಕ್ಟಾ ನಿಂದು?
ಹೌದು. ಸುಮ್ಮನೆ
ಇಲ್ಲ, ಬೇಗರಿಗೆ ನೋಡಿ.
ತಾತ ಎಲ್ಲಿ? ಗೋವಿಂದ ತಾತ.
ಎಲ್ಲ ಕಟ್ಟೆ ಪಸಿ ಒಂದು ರೂಪಾಯಿ
ಬಂದೇ ಇಲ್ಲ ತಾತ.
ಬಂದು.
ಬಂದಿತ್ತಾ?
ಆ ತಾತ ಅಲ್ಲ ಕಣೆ, ಗೋವಿಂದ ತಾತ.
ಅಂಕಲ್ಲ, ನಾನೆಲ್ಲ ಪೂಜೆ ಮಾಡೋ ತಾತ ಅನ್ಕೊಂಡು.
ಕೊಡ್ರಿ.
ತೊಳಿ ಪ್ರೇಮ.
ಕೋಕಾ ಮರ್ಡರ್ ಆಗುತ್ತೆ ಇವಾಗ.
ನೀನು ಬರ.
ಏನು ಬೇಡ, ಕರ್ಪೂರ ಕೈ ಮುಕ್ಕೊಂಡ್ರೆ ಸಾಕು, ನೀ ಆಟ ಆಡಕ್ಕಲ್ಲ.
I still
ಬೇಡ ಬೇಡ, ಕರ್ಪೂರ ಕೈ.
ಇಲ್ಲಿ ನೋಡು, ಇಲ್ಲಿ ಇಲ್ಲ ನೋಡಲ್ಲಿ.
ಅಲ್ಲೈತ್ ನೋಡವಪ್ಪ.
Hi guys.
Of ಮಾಡಿ, ಆನ್ ಮಾಡು. ಆಫ್ ಮಾಡಿ, ಆನ್ ಮಾಡು. ಹಂಗೆ ಆಫ್ ಮಾಡಿ, ಆನ್ ಮಾಡು. ಈಗ ಆನ್ ಮಾಡು ಬೇರೆ.
ಒಂದೇ ಇಲ್ಲ, ಕೊಯ್ಲು ತಂದಲ್ಲ ಕೂತ್ನ ಇನ್ನು ಕೊಂಚ ಓದ್ತೀಯಾ?
ನೀನು.
ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಯಾರು?
ಎಲ್ಲ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ.
ಆ ಚಿಚ್ಚೆ ಕೊಡಿ.
ಇದು ಚಿಕನ್ ಫ್ರೈ ರೆಡಿ ಆಗ್ತಿದೆ ಇದು. ಇವ್ರು ನಮ್ಮ ಅಕ್ಕ ಎಲ್ಲ ಕಟ್ ಮಾಡ್ಕೊಡ್ತಿದ್ದಾರೆ ಕುತ್ಕೊಂಡು.
ಮಟನ್ ಆಯ್ತಾ ಆಂಟಿ?
ಏನ ಬೇಡ ಪ್ರಶಾಂತ್.
ಒಂದು ಟ್ರಿಪ್ ಮಟನ್ ಆಗಿದೆ, ಇನ್ನೊಂದು ಟ್ರಿಪ್ ಕುಕ್ಕರಲ್ಲಿ ಬೇಯ್ತಾ ಇದೆ. ಯಾರು ವಿಡಿಯೋ ಮಾಡಿ ಅಂದ್ರೆ ಮಾಡಲ್ಲ. ಈ ಮನೆ ಹೆಂಗಾಗ್ಬಿಟ್ಟಿದೆ ಎಲ್ಲ.
ಆಮೇಲೆ ಕಬಾಬ್ ಹಾಕ್ಬಿಡ್ತೀನಿ. ಅಲ್ಲಿ ಇಟ್ಬಿಡಿ. ನಾನು
ಅಮ್ಮ ನೋಡಮ್ಮ, ಫ್ರೈ ಮಾಡ್ತಿದ್ದಾಳೆ ನಮ್ಮಮ್ಮ.
ಅಮ್ಮ, ಇದು ಚಿಕನ್ ಫ್ರೈ ಆದ್ಮೇಲೆ ಅದರಲ್ಲೇ ಒಂದ್ ಎರಡು ಮೂರು ಸಲ ಕಬಾಬ್ ಇದಾಕ್ಬಿಡ್ತಾರೆ. ದೊಡ್ಡ ಬಾಣ್ಲಿ ಕೊಡ್ತೀನಿ.
ಕಬಾಬು.
ಇದ್ರಲ್ಲೇ ಹಾಕು, ದೊಡ್ಡ ಬಾಣ್ಲಿ ಅಷ್ಟೇ.
ಅಲ್ಲಿ ಹಾಕ್ತಾ ಇರು ಒಂದ್ ರೌಂಡು.
ಹಾಕ್ಬಿಡ್ಲಾ?
ತಕೊಳ್ಳಿ ಫೋಟೋ ಇದೆಯಾ?
ಹೆಂಗಿದೆ
ಎವಳ ತಕೊಳ್ಳಿ ಫೋಟೋ ನಿಂದು?
ಎಲ್ಲೇ ಹೋಗ್ತಿದ್ದೀರಾ?
ಇಲ್ಲ.
ತಿಂದ್ರ ಕಬಾಬು? ಟೇಸ್ಟ್ ಇತ್ತಾ?
ಚೆನ್ನಾಗಿತ್ತು. ಇವಾಗ ಬಿರಿಯಾನಿ. ಬಾಯ್.
ಬಿರಿಯಾನಿ ನಾವೇ ಮಾಡಿರೋದು. ಟೇಸ್ಟ್ ಹೇಳಿ ಬಿಡಿ ಆಮೇಲೆ.
ಬಿರಿಯಾನಿ ಮತ್ತೆ ಏನು?
ಬಿರಿಯಾನಿ, ಬೋಡಿ ಫ್ರೈ,
ಆಮೇಲೆ ಅಷ್ಟೇ ಮಾಡಿರೋದಾ?
ಇಲ್ಲ ಗುಂಡಿಕಾಯಿ ಫ್ರೈ, ಆಮೇಲೆ chicken fry, kebab, mutton chops.
ಅಮ್ಮನಿಗೆ.
ಏನ?
ಇಲ್ಲಿ ಯಾರ್ಯಾರು ಇದ್ದಾರೆ ಹೇಳು.
ಬರ್ತ್ಡೇ ಬಾಯ್ ಕೇಕ್ ಕಟಿಂಗ್ ಮಾಡ್ತಿದ್ದಾನೆ.
ಏ, ಇದೇನು ಅಂಟಲ್ವಾ?
ಏ ಹೆಚ್ಚು.
ಹೋಗ್ಬಿಟ್ಟೈತಾ? ಸ್ವಲ್ಪ ಸುಮ್ಮನಿರೋ, ಇದು ಹೋಗ್ಬಿಟ್ಟೈತಾ?
ಪ್ರಶಾಂತ್, ಅವನ್ನ ನಿನ್ ಮಗನ ಅಡಗ್ಸು ಪ್ರಶಾಂತ್.
ಅಂಟಲ್ವಾ ಅದು?
ಏನಿಲ್ಲ, ಇದ್ರಲ್ಲಿ ಏನ್ ಅಂಟುತ್ತೆ?
ಅಯ್ಯೋ, ಹಂಗ್ ಕೊಟ್ಟ ನೋಡು ಬೇವರ್ಸಿ ನನ್ನ ಮಗನ. ಹೋಗ್ಲಿ ಬಿಡು, ಹ್ಞೂ, ಏನಿಲ್ಲ ಅದ್ರಲ್ಲಿ.
ಏನಿಲ್ಲ.
ಆಯ್ತು.
ಎಲ್ಲಾರು ಹ್ಯಾಪಿ ಬರ್ಡೇ ಹೇಳ್ರಿ.
Happy birthday to you, happy birthday.
ಅಯ್ಯೋ ಅಪ್ಪ, ಬೇಡ, ಡಮ್ಗಿ ಮಾಡ್ಬಿಟ್ರೆ.
ಏ ಪ್ರಶಾಂತ್, ದೂರ ಬಾ, ಅಲ್ಲಿ ವಿಡಿಯೋ ಮಾಡ್ತಾವಳೆ.
ಅಲ್ಲ, ಡಮ್ಗಿ ಮಾಡ್ಬಿಟ್ರೆ ಬೇಡ.
ಯಾಕೆ ಇಡೀ ಏನಾಗಿದೆ ಏನಾದ್ರು ಮತ್ತೆ ಗುರು ಏನಾಗಿದ್ರ?
ಚೇರು ಲಚ್ಚು. ಅಲ್ಲಿ ಚಾರ್ಜಿಂಗ್ ಹಾಕಿದ್ದೀನಿ ನಿಂಗೆ.
ಬೆಂಕಿ ಕಡ್ಡಿ ಉಳುವ.
ಫಸ್ಟ್ ಫೋಟೋ ತೆಗ್ಬಿಡಿ.
ಆಯ್ತು.
ಅಪ್ಪು, ಕೇಕ್ ಚೆನ್ನಾಗೈತಾ?
ಚೆನ್ನಾಗಿ ವಾಪಸ್ ಕೊಡ್ತೀಯಾ?
ಏ ದಡ್ಡ ಬಾ. ಅವನು ಯಾರೋ ಪ್ಯಾಕಿಂಗ್ ಮಾಡೋ ಮಿಸ್ಟೇಕ್ ಮಾಡಿದ್ರೆ ನೀವು ಹಂಗೆ ಇದ್ದೀರ.
ಏ ಅನ್ಸು.
ಹಾ, ಇದು ಸರಿಯಾಗಿ ಕಾಣಿಸ್ತಾ
ಉಲ್ಟಾ ಮಾಡಿ.
ಏ, ಡಮ್ಗಿ ಮಾಡ್ಬಿಟ್ರೆ
ಉಲ್ಟಾ ಇರೋದು ನಂದು.
ಇಲ್ಲ ಇಲ್ಲ, ಉಲ್ಟಾಗೆ ಮಾಡ್ತಾನೆ.
ನಾನು ಇಟ್ಬಿಡ್ತೀನಿ ಇರಪ್ಪ.
ಇದು
ಇಡು ಕೆಳಗಡೆ.
ಇಟ್ಟು ಕೆಳಗೆ.
ಆಮೇಲೆ ಇಲ್ಲಿ.
ಹಾಂ, ನಿಂತ್ಕೊಬರಲ್ಲಿ ಮರ್ಸ್ಬೇಕು.
ಏ, ಬಾ ಚಿಂಟು, ಚಿಂಟು.
Happy birthday,
Appu, Anish ಎಲ್ಲ ಸೀನು, ಬಾ ಬೇಗ ಬಾ.
Happy birthday to
ಅಯ್ಯನ್, ಏನ್ ನಿನ್ ಬರ್ತಡೇ?
ಐತೆ ಐತೆ ಅಲ್ಲಿ ಬಾ. ಚಿನ್ನಿ, ಬಿಡು ಬಿಡು, ಹೋಗು.
ಏ.
ಅಪ್ಪ, ಅದನ್ನ ಉಪ್ಪು ಮಾಡ್ಬೇಕು.
ಸುಮ್ಮನೆ. ಹಾ, ಸರಿ ಸರಿ.
ಸ್ಲೋ ಮಾಡೋದಕ್ಕ, ಸ್ಲೋ ಮಾಡ.
ಆಯ್ತಾ?
16 years.
16.
1, 2, 3, 4, 5, 6, 7, 8, 9, 10, 11, 12, 13, 14,
ಸುಮ್ಮನೆ ಸುಮ್ಮನೆ ಸುಮ್ಮನೆ. ಎಲ್ಲ
ಬೈರ ಆಡ್ಕೊಂಡ ಐಸು ಕೊಂದ್ಬಿಟ್ಟ
15, 16.
ಸ್ಮೆಲ್ಲು ಅದ್ರದ ಯಾವ್ದ್ರ ಸ್ಮೆಲ್ಲು?
இப்போ.
ಸುಮ್ಮನೆ ಇರೋ ಚಿನ್ನಿ, ಸುಮ್ಮನೆ ಇರೋ.
ಎಲ್ಲ ಸೇರ್ಕೊಂಡು
ಸ್ಪಾರ್ಕಿಂಗ್ ಅದ್ರದ ಸ್ಮೆಲ್ಲು.
ನಾನು ಒಂದಲ್ಲ.
ನೋಡ್ದಾ? ಕಸ ಇದು
ಚಿನ್ನಿ, ನಾನು ಕೊಡ್ತೀನಿ ಬಾ.
ಏ ಚಿನ್ನಿ.
ತಗೋ ಸೀನು.
ಯಾರು ಎತ್ಕೊಂಡ್ಬರ್ದು ಅವಳೇ ತಿಂತಾವನೆ.
ಸೀನು.
ಏ ಚಿನ್ನಿ, ಅಯ್ಯೋ.
ಹಿಂಗ್ ತಗೊಳ್ಳೋ, ಹಿಂಗ್ ತಗೊಳ್ಳೋ.
ಅಲ್ಲಿದ್ದೀರೋ, ಅಲ್ಲಿದ್ದೀರೋ.
ದೊಡ್ಡದೈತೆ ತಗೋ ನೋಡಮ್ಮ. ಅವ್ನು ಅವಾಗಲೇ ಕೇಳ್ದಂತೆ. ತಗೋ ಪ್ರಶಾಂತ್, ಕೊಡೋಳು.
ಅಯ್ಯೋ, ಏನ್ ಮಾಮೂಲಿ.
ನಾನು ಕೊಡ್ಸು.
ಬೈಲಿ ಬೈಲಿ ಬೈಲಿ.
ನಾನೇನ್ ಕೇಳಿದ್ದು ಅದು?
ನೋಡಿ, ನೀನು ಅತ್ತೆ ತಾನೆ.
ಎಲ್ಲ ಒಂದೇ ಬರ.
ಅದು ಎತ್ಕೊಳ್ಳೆ, ಎತ್ಕೋ.
ಬರ ಬರ, ಎಲ್ಲ ಒಂದೇ ಬರ. ಬೇಡ, ಹೋಗು ಹೋಗು, ಬೇಡ ಹೋಗು.
ಓ ಸೀನು, ಎಲ್ಲ ಹಠ ಮಾಡಬಾರ್ದು ಸೀನು.
ಏನು ಬೇಡ.